ನಿಮ್ಮಂಥವ್ರ ಮನೆಗೆ ಏನಾಗ್ತದೆ ಹೇಳು?
ಏನು?
ಈ ಪ್ರಾಯದ ಹುಡುಗರು ನಿಮ್ಮನೆ ಸುತ್ತು ಬರ್ತಾ ಇರ್ತಾರೆ.
ಬರ್ತಾರೆ ಬರ್ತಾರೆ.
ಯಾರು ಹೊರಗೆ ಬಂದ್ರು ನಾವು ಎಷ್ಟೊತ್ತಿಗೆ ಒಳಗೆ ಹೋಗುವ ಅಂತ.
ಹಾ,
ಹಾಗಾಗಿ ಅವರು ಕಾವಲಿರುವಾಗ ಮತ್ತೆ ನಾಯಿ ಯಾಕೆ?
ಸುಳ್ಳಲ್ಲ. ಛೇ, ನೀವು ಇದನ್ನು ಮೊದಲೇ ಹೇಳ್ತಿದ್ರೆ ಎರಡು ಸೇರು ಅನ್ನ ಉಳಿತಿತ್ತಲ್ಲ.
ಉಳಿದಿತ್ತಲ್ಲ.
ಛೇ, ನಿಮ್ಮನೆ ಕಳಿಸಿಕೊಡ್ತಾರೆ.
ಆ ನಾಯಿ ಓಡಿಸು. ನಮ್ಮನೇಲಿ ಇದ್ದದ್ದೇ ಹೆಚ್ಚಾಗಿದೆ.
ಹೌದಾ? ಅಯ್ಯಯ್ಯೋ ಶಾಸ್ತ್ರಿಗಳೇ, ನೀವು ದೂರ ಹತ್ತಿರದಲ್ಲಿ ನಿಲ್ಲುವುದಾ? ಬನ್ನಿ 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 ಬನ್ನಿ.
ಕಾಂತಲಿ ಬಿರೆದ್ದು ಸನ್ನಯ ಗೋಣ ನುಂಗಿಸಿ ಉಪಚರಿಸಿದಳು.
ನೀವು ಅನುಮಾನ ಮಾಡಬಾರದು, ಕೂತ್ಕೊಳ್ಳಿ.
ಅಲ್ಲ, ಎಷ್ಟು ಜನ ಕೂತು ಎದ್ದು ಹೋದ ಮಂಚು ಅಂತ.
ಆಯ್ತಾ?
ಅಲ್ಲ, ಎಷ್ಟು ಜನ ಕೂತು ಎದ್ದು ಹೋದ ಮಂಚವು.
ಈಗ ಹೊಳೆಯಲ್ಲಿ ಹೋಗಿ ನೀವು ದಿವಸ ಸ್ನಾನ ಮಾಡ್ತೀರಿ, ಮುಳುಗಾಕ್ತೀರಿ.
ಹಾ, ಹೌದು, ಹಾ,
ನೀವು ಇಲ್ಲಿ ಮುಳುಗಾಕುವಾಗ ಮೇಲೆ ಮತ್ತೊಬ್ಬ ಮುಳುಗಾಕ್ತಾರೆ.
ಅದು ತೊಂದರೆ ಇಲ್ಲ. ಹರಿಯುವ ನೀರು ನೋಡು. ಅಲ್ಲ,
ಹಾಗೆ ಇದು ಮರದ ಮಂಚ, ಮರದ ಮಂಚಕ್ಕಿಂತ ಶಾಸ್ತ್ರ ಎಂತದ್ದು?
ಮರದ ಮಂಚ ದೋಷ ಆಯ್ತು, ದೋಷ.
ದೋಷ ಇಲ್ಲಪ್ಪ.
ತೊಂದರೆ ಇಲ್ವೇ?
ಹಾ,
ಇಲ್ಲಿಗೆ ಬರ್ಲಿಕ್ಕೆ ಸಿದ್ಧನಿದ್ದೇನೆ, ಮತ್ತೆ ಮಂಚ ಬೇಡ ಅಂತ ಹೇಳಲಿಕ್ಕೆ.
ಛೇ, ಅಲ್ಲಿ ಚಾಪೆ ಹಾಕುದಾ?
ಬೇಡ ಬೇಡ, ಇಲ್ಲೇ ಕೂತ್ಕೊಳ್ತೇನೆ.
ಮತ್ತೆ ಈಗಲೂ ಮಂಚವೇ ಆಗ ಹೌದು, ಮತ್ತೆ ಕೆಳಗೆಲ್ಲ ಕಾಲಲ್ಲಿ.
ಸ್ವಲ್ಪ ಮೇಲೆ ಕಾಲೆಲ್ಲ ಹೋಗುತ್ತೆ.
ಹೌದಪ್ಪ. ಶಾಸ್ತ್ರಿಗಳೇ, ಅಯ್ಯೋ ದೇವರೇ, ನಿಮಗೆ ಹೇಗೆ ಉಪಚಾರ ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ ಶಾಸ್ತ್ರಿಗಳೇ.
ಓ, ಹೇಗ ನೀನು ಹೇಗೆ ಮಾಡಿದ್ರು ಸಂತೋಷ.
ಕುಡಿಯುವುದಕ್ಕೆ ಏನ್ ಕೊಟ್ಟಿ ಶಾಸ್ತ್ರಿಗಳೇ?
ಕುಡಿಯುವುದಕ್ಕೆ ಬೇಡ ಅಂದ್ರೆ ನಿನಗೆ ಬೇಸರ ಆಗ್ತದೆ.
ಮತ್ತೆ
ಆ, ಏನಾದ್ರು
ತಡಿ ತಡಿ, ಅಮ್ಮನಲ್ಲಿ ಕೇಳ್ತೇನೆ. ಅಮ್ಮ, ಶಾಸ್ತ್ರಿಗಳು
ವಾ,
ಇಡೀ ಊರಿಗೆಲ್ಲ ಕೇಳ್ತಾ ಉಂಟು, ಸಣ್ಣ ಕೇಳೆ.
ಅಯ್ಯೋ, ನಾನು ಸಣ್ಣ ಕೇಳಬಹುದು, ನಿಮಗೆ ಕೇಳುವ ಹಾಗೆ ಅಮ್ಮಗೆ ಕೇಳಬೇಡುವ.
ದೇವರೇ, ಎಂಥ ಮನೆಯಲ್ಲಿ ಬಂದೆ ನಾನು.
ಶಾಸ್ತ್ರಿಗಳು ಬಂದು
ಕೆಪ್ಪರು ಕುರುಡರು ಎಲ್ಲರೂ ಇದ್ದಾರೆ.
ಹಾ ಹೌದಮ್ಮ,
ಶಾಸ್ತ್ರಿಗಳನ್ನು ಒಳಕಳಿಸು ಮಗ.
ಹೋಗ್ಬೇಕು, ಹೋಗಿ ಹೋಗಿ ಎಲ್ಲಿಗೆ?
ನಾವು ಹೊರಟೆ, ನಾವು ಹೊರಡ್ತಾ ಇದ್ದೇನೆ, ಮನೆ ಮನೆಗೆ ಹೋಗ್ತೇನೆ.
ಅಮ್ಮ ಕರೀ, ಅಮ್ಮ ಕರೀ, ಗೌರವ.
ಅಯ್ಯ ಬೇಡ, ನಾನು ನಿಮ್ಮನ್ನು ನೋಡ್ಲಿಕ್ಕೆ ಬಂದದ್ಕಿಂತ ಅಮ್ಮನ ನೋಡ್ಲಿಕ್ಕೆ ಬಂದದ್ದು. ನಾವು ಹೊರಟೆ.
ಅಮ್ಮ, ಶಾಸ್ತ್ರಿಗಳು ಇಲ್ಲೇ ಕುಳಿತುಕೊಳ್ತಾರಂತಮ್ಮ.
ವಾ, ಅಲ್ಲೇ ಬಳ್ಕೊಳ್ಳಿ, ಅಲ್ಲೇ ಬಳ್ಕೊಳ್ಳಿ.
ಅಮ್ಮ, ಶಾಸ್ತ್ರಿಗಳಿಗೆ ಕುಡಿಲಿಕ್ಕೆ ಏನಾದ್ರು ಕೊಡಬೇಡುವಮ್ಮ?
ವಾ, ಅವ್ರು ಏನ್ ಕುಡಿತಾರೆ ಕೇಳು ಮಗ.
ಅವ್ರು ಏನು ಆಗಿತ್ತಂತೆ?
ಏನು ಉಂಟು ಕೇಳಿ, ಏನು ಉಂಟು ಕೇಳಿ.
ಹೌದಾ?
ಹಾ, ಏನು ಉಂಟಂತೆ?
ಅಲ್ಲಿ ದೂರದಲ್ಲಿ ಆದ್ರೆ ಸಾಲಾಗಿ ಬನ್ನಿ ಅಂತ ಉಂಟು.
ಓ, ಅಲ್ಲಿ ಸಾಲಾಗಿ ಬಂದಿದ್ದು.
ಅಲ್ಲೆಲ್ಲ ಬೇಡ,
ಅಲ್ಲಿ ಆದ್ರೆ ಎಲ್ಲರಿಗೂ ಗೊತ್ತಾಗ್ತದೆ ಅವ್ರು ಬಂದದ್ದು ಮಗ.
ಬೇಡ, ಬೇಡ, ಅಲ್ಲೆಲ್ಲ ಬೇಡ.
ಇಲ್ಲ ಕಳಿಸಿಕೊಡುವ.
ಹೌದಾ?
ಹಾ,
ಏನ್ ಬೇಕು? ಹಾಲು ಕುಡಿತಾರೆ ಕೇಳು ಮಗ.
ಹಾಲು ಕುಡಿತೀರಾ?
ಹಾ, ಹಾಲ ಹಾಲ ಅದಕ್ಕೆ ಶಾಸ್ತ್ರ ಇಲ್ಲ.
ಆದೀತಂತಮ್ಮ.
ಹೌದಾ? ಬಿಸಿ ಮಾಡ್ಬೇಕಂತ
ಹಾ, ಬಿಸಿ ಮಾಡಿ
ಹೋಗು, ಹೋಗು ಬಿಸಿ. ಹೋ, ಯಾರಿಗೆ ನನಗೆ ಹೇಳಿದ್ರೆ
ಆ,
ಅಲ್ಲ, ಬೆಕ್ಕು. ಏನಾಯ್ತಮ್ಮ?
ಮಗ ಹಾಲಿಟ್ಟಿದ್ದೆ ಮಗ, ಪಕ್ಕದ ಮನೆ ಗಂಡು ಬೇಕು ಬಂದು ಕುಡ್ಕೊಂಡು ಹೋಯ್ತು ಮಗ.
ಹಾ, ಗ್ರಾಚಾರ ಶಾಸ್ತ್ರಿಗಳೇ.
ಶಾಸ್ತ್ರಿ ಗ್ರಾಚಾರವೇ.
ಅಲ್ಲಲ್ಲ, ರಾಜರಿಗೆ ಹಾಲು ಕೊಡುವ ಅಂತ ಮನಸ್ಸು, ಆ ಬೆಕ್ಕಿನ ಪಾಲಾಯ್ತಲ್ಲ.
ಹಾ ಹಾ,
ಯಾರ ಮನೆ ಯಾರ ಪಾಲಿಗೆ.
ಹೊರಗೊಂದು ಬೆಕ್ಕು ಮಾಡಬೇಕು.
ಹ್ಮ್, ಹೌದು, ದೊಡ್ಡ ಬೆಕ್ಕಿ ಅಮ್ಮ.
ಮಗ ಶಾಸ್ತ್ರಿ ಶಾಸ್ತ್ರಿಗಳ ಹತ್ರ ನಾಲ್ಕಣೆ ಉಂಟ ಕೇಳು ಮಗ.
ಬೇಡ ಬಿಡು,
ಇದು ನಾಲ್ಕಣೆ ಉಂಟಾ?
ನಾನು ಆ ಕಡೆ.
ನಾಲ್ಕಣೆ ಇಲ್ಲಂತಮ್ಮಯ್ಯ, ಇಲ್ಲಂತೆ.
ನಾಲ್ಕನೇ ಇಲ್ವಾ? ಒಂದ್ ನಾಲ್ಕನೆಯೂ ಇಲ್ಲಿ ಇದ್ದರೆ ಇಲ್ಲಿ ಯಾಕೆ ಬಂದು ಕೇಳು?
ಓ, ಅದು ಬೇರೆ ಇದು ಬೇರೆ. ನಾಲ್ಕಡೆ ಇಟ್ಟುಕೊಳ್ಳುವ ಜನವೇ ನಾವು.
ಆ ಅವ್ರ ಹತ್ರ ವರಹಗಳಿದು ಚಿನ್ನದ ನಾಣ್ಯ.
ಅದು ಬೇಡ, ಇದ್ದ ಹಾಲು ತರಿಸುವ ಅಂತ.
ಆ ಬೇಡ ಬೇಡ, ಹಾಲು ಬೇಡಮ್ಮ, ಬೇಡಂತೆ.
ಹಾಲು ಬೇಡವಾ ಮಗ? ಬೊಂಡ ಕುಡಿತಾರೆ ಕೇಳು ಮಗ.
ಎಳನೀರು ಎಳನೀರು
ಇದು ಹೊಂಡ ತೆಗಿತಾರ, ಹೊಂಡ ಹೊಂಡ ಕೊಂಡ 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 ಅದಾಡಿ
ಅದು ಅಂಗಡಿ ಹೊಂಡ ಆದಿತ್ತ ಆದಿತ್ತಂತಮ್ಮ.
ಹೌದಾ ಮಗ?
ಹಾ
ಅವನಿಗೆ ಎಳೆ ಬೊಂಡ ಆದಿತ್ತ ಹಳೆ ಬೊಂಡ ಆದಿತ್ತ ಕೇಳು ಮಗ.
ಎಳೆ ಎಳೆ ಕೊಂಡ
ಎಳೆದ
ಅಳತ್ತ ಅಳತ್ತೆಲ್ಲ ನಾವು ನೋಡುವುದಿಲ್ಲ.
ಹಳೆ ಬೊಂಡ ಆದ್ರೆ ಹಿಂದ್ಗಡೆ ಹಳೆ ತೆಂಗಿನ ಮರದಲ್ಲಿ ಉಂಟು, ಎಳೆ ಬೊಂಡ ಆದ್ರೆ ಅಲ್ಲೇ ಎದುರುಗಡೆ ಅಂಗಳದಲ್ಲಿ ಉಂಟು ಅಂತ ಹೇಳು ಮಗ.
ಹಾ
ನಾನೇ ಮರ ಹತ್ತಾ ಇದ್ದೇನೆ,
ಆ ಮರ ಹತ್ತುವ ಬರ್ಲಿಲ್ಲ ಶಾಸ್ತ್ರಿಗಳೇ.
ಮತ್ತೆ ನಾನು ಮರ ಹತ್ತ ಆಗುದಿಲ್ಲ.
ಅಲ್ಲೊಂದು ಅಲ್ಲ ಅಷ್ಟೆಲ್ಲ ಎತ್ತರ ಇಲ್ಲ.
ಬೇಡ ಬೇಡ ಬೇಡ, ನಾವು
ಆ ಬಿದಿ ಬಿದಿರೆ ಹೇಳಿ ಕೊಡ್ತೇನೆ.
ಬೇಡ ಬೇಡ, ಯಾವ ಏನು ಬೇಡ ಬೇಡ, ಎಳ್ನೀರು ಬೇಡ. ಇನ್ನೊಂದಿನ ಬಂದು ಒಳ್ಳೆ ಉಪಚಾರ. ಈಗ ಈ ಉಪಚಾರ ಮಾಡಿದುಂಟಲ್ಲ, ನೀವು ಯಾರಿಗೂ ಎಷ್ಟು ಉಪಚಾರ ಮಾಡ್ಬೋದು, ಯಾಕೆಂದ್ರೆ ಕಾಸು ಖರ್ಚು ಇಲ್ಲ.
ಎಡ ಬೇಡವಾ?
ಬೇಡ ಆ ಬೇಡ ಬೇಡ, ನನಗೇನು ಬೇಡ.
ಹಾಗೆ ಹೋಗ್ತೀರಾ? ಹೋಗಿ ಶಾಸ್ತ್ರಿಗಳ ನೀವು.
ಇಲ್ಲ.
ಧ್ಯಾನವು ಹಿರಿದಾಯಿತೆ. ಧ್ಯಾನವು ಕಿರಿದಾಯಿತೆ ಆ ಶಂಕರ ಧ್ಯಾನವು ನಿಮಗಾಯಿತೆ ಆ ಶಂಕರ ಆ ಶಂಕರನ ಆ ಶಂಕರ ಧ್ಯಾನವು ನಿಮಗಾಯಿತೆ.
ಆ ಶಂಕರನ
ಧ್ಯಾನವು ಶಂಕರನ ಧ್ಯಾನವು ಆ ಶಂಕರನ ಶಂಕರನ ಆ ಶಂಕರ ಧ್ಯಾನವು ನಿಮಗಾಯಿತೆ.
ನಿಮಗಾಯಿತೆ.
ಶಂಕರ ಧ್ಯಾನವು ನಿಮಗಾಯಿತೆ.
ಜ್ಞಾನವಿಲ್ಲದೆ ಹೋಯಿತೆ, ಜ್ಞಾನವಿಲ್ಲವು ಜ್ಞಾನವಿಲ್ಲದೆ ಹೋಯಿತೆ,
ಆಯ್ತಾ?
ಬಳಲುವುದಾಯಿತೆ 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 ಬಳಲುವುದಾಯಿತೆ, ಜ್ಞಾನವು ಹಿರಿದಾಯಿತೆ, ಬಳಲುವುದಾಯಿತೆ. ಬಳಲುವುದಾಯಿತೆ, ಜ್ಞಾನವು ಹಿರಿದಾಯಿತೆ. ಜ್ಞಾನವಿಲ್ಲದೆ ಹೋಯಿತೆ, ಬಳಲುವುದಾಯಿತೆ, ಧ್ಯಾನವು ಹಿರಿದಾಯಿತೆ,
ಆಯ್ತೆ.
ಬಳಲುವುದಾಯಿತೆ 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 ಬಳಲುವುದಾಯಿತೆ, ಧ್ಯಾನವು ಹಿರಿದಾಯಿತೆ, ಧ್ಯಾನವು ನಿಮಗಾಯಿತೆ, ಧ್ಯಾನವು ನಿಮಗಾಯಿತೆ.
ಆ ಶಂಕರನ, ಆ ಶಂಕರನ.
ಆ ಓ ಧ್ಯಾನವು ಹಿರಿದಾಯಿತೆ, ಧ್ಯಾನವು ಹಿರಿದಾಯಿತೆ, ಆ ಶಂಕರನ ಧ್ಯಾನವು ನಿಮಗಾಯಿತೆ, ಆ ಶಂಕರ ಧ್ಯಾನವು ನಿಮಗಾಯಿತೆ. ಆ.
ಸ್ವಾಮಿ ಶಾಸ್ತ್ರಿಗಳೇ,
ಬೇಡ.
ಇಲ್ಲ ಇಲ್ಲ, ಸರಿ ಆಯ್ತಲ್ಲ?
ಅಲ್ಲ, ನೀನು ಸಿಟ್ಟು ಮಾಡಿದರೂ ಚಂದ, ನೆಗೆಯಾಡಿದರೂ ಚಂದ, ಕುಣಿದರೂ ಚಂದ, ನಿಂತರು ಚಂದ, ಕುಳಿತರು ಚಂದ.
ನಿಮಗೆಲ್ಲ ಚಂದ ಆಗ್ಬೋದು, ನನ್ನ ಅವಸ್ಥೆ ಯಾರಿಗೆ ಬೇಕು?
ಆದ್ರೆ ನೀನು
ನಿಮಗೆ ಚಂದ ಕಾಣಬೇಕು ಅಂತ ನಾನು ಹೊಸ ಹೊಸ ಬಟ್ಟೆಯನ್ನು ಹಾಕಿಕೊಳ್ಳುದು. ನನ್ನ ಹತ್ರ ಎಲ್ಲಿ ನಾವು ಬಡವರಪ್ಪ, ನಮ್ಮ ಹತ್ರ ಅಷ್ಟೆಲ್ಲ ಇಲ್ಲ.
ತೊಂದರೆ ಇಲ್ಲ.
ಮತ್ತೆ ಸುಮ್ಮನೆ
ನಿನಗೊಂದು ವಿಚಾರವನ್ನು ಹೇಳ್ತೇನೆ.
ಎಂತ
ಬಂಗಾರಕ್ಕೆ ಮತ್ತೆ ಅಲಂಕಾರ ಬೇಕು ಹೇಳ್ತಾರೆ.
ಬಂಗಾರದ ಗಟ್ಟಿ ಹಾಗೆ ಇಟ್ಟರೆ ಅದಕ್ಕೆ ಚಂದ ಇಲ್ಲ. ಬಂಗಾರವನ್ನು ಆಭರಣ ಮಾಡಿ ಹಾಕಿಕೊಂಡ್ರೆ ಮಾತ್ರ ಚಂದ.
ಈಗ ನೀನಿದೆಯಾ ನೋಡಿ, ಇದು ನೀನು ನಿರಾಭರಣ ಸುಂದರಿ, ನೀನ್ ಹೇಗಿದ್ರು ಚಂದ.
ಹಾ,
ಬಟ್ ಅಲ್ಲ, ನಾಳೆ ನಾಳೆ ಅಲ್ಲ, ಅಲ್ಲ, ಹಾಗಲ್ಲ ಹಾಗಲ್ಲ ಅಂದ್ರೆ ನೀ ಹೇಗಿದ್ರು ಚಂದ ಅಂತ ಹೇಳಿದ್ದು.
ಹೋಗಿ ನೀವು ಸುಮ್ಮನೆ. ಎಂತದು ನೀರ ಮಾಡುದು ಎಂತದು? ಹಾಗಾದ್ರೆ ಬಟ್ಟೆ ಬೇಡವಾ ನನಗೆ? ಆದ್ರೆ ಹಾ
ಸಿಟ್ಟು ಮಾಡಬೇಡ. ಅಂದ್ರೆ ಬರುವಾಗ ನಾನು ಅದು ನೇರ ದಾರಿಯಲ್ಲೆಲ್ಲ ಬರ್ಲಿಕ್ಕೆ ಆಗುದಿಲ್ಲ, ಯಾವುದೋ ಓಣಿಯಲ್ಲೆಲ್ಲ ಸುತ್ತಿ ಮಾಡಿ ಎಲ್ಲ ಹೇಗೆಲ್ಲ ಮಾಡಿ ಬಂದೆ.
ಹಾ ಆಗುದಿಲ್ಲ. ಅಂದ್ರೆ ನಿಮಗೆ ಊರಿನಲ್ಲಿ ಎಲ್ಲರ ಪರಿಚಯ ಉಂಟು, ಗೌರವ
ಪರಿಚಯ ಉಂಟು ಮತ್ತೆ ಈ ಕಡೆ ಬಂದ್ರೆ ಶಾಸ್ತ್ರಿಗಳೇನು ನೀವು ಈ ಕಡೆ ಅಂತ ಕೇಳ್ತಾರೆ.
ಹೌದು.
ಹಾಗಾಗಿ ಸಮಸ್ಯೆ ಆಗಿ ಬಿಡ್ತದೆ. ಏನೋ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಇಲ್ಲಿಗೆ ಬಂದೆ.
ಹಾ,
ನೋಡಿ, ಸಿಟ್ಟು ಮಾಡುವುದಲ್ಲ, ನನಗೀಗ ಸಮಸ್ಯೆ ಏನಾಗಿದೆ, ನಿನ್ನನ್ನು ಕಾಯಿಸಿದ್ದು ಹೌದು, ಆದ್ರೆ ಕಾಯುವಿಕೆಯಲ್ಲಿ ಏನು ಅಂತ ಉಂಟು ನಿನಗೆ ಗೊತ್ತಿಲ್ಲ.
ಏನು? ಹಾ, ಏನ್ ಹೇಳ್ತಾ?
ಯಾವಾಗಲೂ ಕಾಯ್ದು ಕಾದು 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 ಆನಂತರ ಸಿಗಬೇಕು. ಆ ನಿರೀಕ್ಷೆಯಲ್ಲಿರುವ ಆ ಸಂತೋಷ ವಾಸ್ತವದಲ್ಲಿ ಇರುವುದಿಲ್ಲ.
ಹಾಗೆ ಹಾಗೆ ಕುತೂಹಲ.
ಹಾಗೆ ಹಾಗೆ ನೋಡಿ ನೋಡಿ, ನೀನು ನೀನು ಇಷ್ಟು ದಿನ ಅದಕ್ಕಾಗಿ ಸಿಂಗಾರ ಮಾಡಿಕೊಂಡೆ ಹೋದ.
ಹೌದು.
ಹಾಗಾಗಿ ಈಗ ಹೊತ್ತು ಕಳೆಯುವುದಲ್ಲ, ನನಗೂ ಬೇರೆ ಕಾರ್ಯಕ್ರಮ ಉಂಟು. ಅಯ್ಯೋ
ಏನೋ ನಿಮ್ಮನ್ನು ಕಂಡಾಗ ಬಹಳ ಶಬ್ದದಲ್ಲಿ ನಿಮ್ಮನ್ನು ಮಾತಾಡಿಸಬೇಕಾಗಿತ್ತು. ಏನೋ ಸಿಟ್ಟು ಮಾಡಿದೆ ಶಾಸ್ತ್ರಿಗಳೇ, ನೀವೆಲ್ಲ ಹೇಳುದು ಹೌದು, ಆದ್ರೆ ನಂತರ ಇದೊಂದೇ ಬಟ್ಟೆ ಇರುವುದು ಶಾಸ್ತ್ರಿಗಳೇ.
ಸಾಕಪ್ಪ, ಇದೇ ಹೆಚ್ಚಾಯ್ತು, ಇದು ಬೇಡ ಅಲ್ಲ ಅಂತ ಹೇಳಿದೆ.
ಏನು ಬೇಡ
ಬಹಳ ಚಂದ ಇದೆ.
ಹಾಗಲ್ಲ ಶಾಸ್ತ್ರಿಗಳೇ, ಈಗ ನಿಮ್ಮಂತರ ಜೊತೆಗಿರುವಾಗ ನಾನೊಂದು ಒಳ್ಳೆಯ ಸೀರೆ ಉಟ್ಕೊಂಡಿರ್ಬೇಡುವ?
ಹಾ ಹೌದು, ನಾನು ನೀನು ಒಳ್ಳೆ ಸೀರೆ ಬಟ್ಟೆ ಹಾಕಿಕೊಂಡು ಜಾತ್ರೆಗೆ ಹೋಗೋದಕ್ಕುಂಟು ನೋಡು.
ಹಾಗಲ್ಲ, ಈಗ ನೀವು ಬರುವಾಗಲಾದರೂ ನಾನು ಚಂದ ಕಾಣಬೇಡುವ?
ಹಾಗೆ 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 ಅದು ಅದು ಇರಲಿ, ಸೀರೆ ಇರಲಿ,
ನನಗೊಂದು ಸೀರೆ ತಂದು ಕೊಡ್ತಿದ್ರೆ ಅಲ್ಲ, ನೀವೇ ಇಷ್ಟಿಷ್ಟು ಚಂದದ ಬಟ್ಟೆ ಶಾಲೆಲ್ಲ ಹಾಕೊಡ್ತೀರ,
ಸೀರೆ ಇದೆಲ್ಲ ಸನ್ಮಾನ ಮಾಡಿ ಕೊಟ್ಟದ್ದೆ.
ನಿಮಗೆಲ್ಲ ಉಂಟು ಗೌರವ ಉಂಟು, ನನಗೆಲ್ಲಿ ಒಂದು ಸೀರೆ ಇದ್ದಿದ್ರೆ.
ಸೀರೆ ಬೇಕು, ಸೀರೆ ಅಲ್ವಾ?
ಹೌದು, ಹಾ, ಬಂತಂದ್ರೆ ಹೌದಾ?
ಬಂತು ಅಂತೆ, ನಾಳೆ ಬರುವಾಗ ತರ್ತೀನಿ ಬರ್ತೇನೆ. ಹೌದು ಹೌದು, ಯಾವ ಬಣ್ಣದ ಸೀರೆ ಈಗಲೇ ಹೇಳಿಬಿಡು, ಮತ್ತೆ ನಾಳೆ ಅದು ಬೇಡ ಅಂತ ಹೇಳಿದ್ರೆ ಮತ್ತೆ ಕಷ್ಟ.
ಅದ ನನಗೆ ಗೊತ್ತಿಲ್ಲ, ಅಮ್ಮನ ಹತ್ರ ಕೇಳ್ತೇನೆ.
ಆ ಹಾಗಂತ ನಿನ್ನ ಮನೇಲಿ ಸೀರೆ ಬೇಕಿದ್ರೆ ತಂದು ಕೊಡ್ತೇನೆ.
ಮನೆಯಲ್ಲಿದ್ದ ಸೀರೆ ಅಂತ ಯಾವುದು?
ಶನಿ ಕಥೆಗೆ ಬಂದದ್ದು ಕರಿ ಸೀರೆ.
ಅದು ನೀವು ತಲೆ ಮೇಲೆ ಹಾಕೊಳ್ಳಿ.
ಹಾಗಲ್ವೇ?
ಹಾ, ಯಾವ ಬಣ್ಣ ಅಂತ ಕೇಳ್ತೇನೆ.
ಹೌದಾ? ಹಾಕಿಲ್ಲ.
ಅಮ್ಮ, ಶಾಸ್ತ್ರಿಗಳು,
ಓ, ಅವು ಅವರು ಬಂದಿದ್ದಾರೆ ಸಾಕು.
ಅಮ್ಮ ಅಮ್ಮ, ನಿನ್ನ ಅವರು,
ಅವರು ಅವರು ಅಂತ ಹೇಳಿದ್ರು ಸಾಕು. ನನ್ನ ಅವರು ಅವರು ಅಲ್ಲ, ನನ್ನ ನನ್ನವರು ಬಂದಿದ್ದಾರೆ ಹೇಳಿ.
ಅಮ್ಮ ನಿನ್ನವರು ಬಂದಿದ್ದಾರೆ ಅಂತಲ್ಲ,
ನನ್ನವರ ಹಾಕೊಂಡು ಎಂತದ್ದು ಮಗ?
ಅದೇ ಅವರು ಸೀರೆ ತಂದಾರಂತೆ.
ಹೌದಾ? ಎರಡು ತರಬೇಕೇನ ಮಗ?
ನಾ ಎರಡು ನಾಲ್ಕು ತರ್ತೇನೆ, ನಿನಗೂ ನಿನಗೆ ತರಲಿಕ್ಕೆ ಗ್ರಾಚಾರ ಅಲ್ಲ ನನಗೆ. ನಿನ್ನ ಮಗಳಿಗೂ ತಂದು ಕೊಡ್ತೇನೆ.
ನನಗೆ ತರ್ತಾರಂತಮ್ಮ. ಸೀರೆಯ ಬಣ್ಣ ಯಾವ್ದಮ್ಮ?
ಆಕಾಶ ಬಣ್ಣ ಇದೆ ಮಗ.
ಆ ಆಕಾಶ ಬಣ್ಣದ ಸೀರೆ.
ಆಕಾಶ ಬಣ್ಣ.
ಹಾ, ಆಮೇಲೆ
ಆ ಆಕಾಶ ಬಣ್ಣ ಅಂದ್ರೆ ತಿಳಿ ತಿಳಿ
ತಿಳಿ ತಿಳಿ ತಲೆಗೆ ಮತ್ತೆ ಆಮೇಲೆ
ಆಮೇಲೆ ಮಗ ಕಾಲ ಅಗಲ ಮಗ.
ಕಾಲಾಗ್ಲೇ ಇರ್ಬೇಕು.
ತರುವಾಗ ಕಾಲಾಗ ತರುವಾಗ ಕಾಲಾಗಲ ಇಟ್ಕೊಂಡು ಬಂದ್ರೆ ಅದು.
ಅಯ್ಯೋ, ನಿಮ್ಮ ಕಾಲಾಗಲಲ್ಲ, ಸೀರೆಯ ಅಂಚು ಅಂಚು ಸೀರೆ
ಹಾ, ಅಂಚು ಅಂಚು, ಹಾ ಹಾ ಹಾ, ಸೀರೆ ಅಂಚು ಅಗಲ ಇರಬೇಕು.
ಅಗಲ ಇರಬೇಕು. ಆಯ್ತು. ಆಮೇಲೆ
ಮಗ ಬುಟ್ಟಿ ಬುಟ್ಟಿ ಇರಲಿ, ಬುಟ್ಟಿ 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 ಬುಟ್ಟಿ.
ಬುಟ್ಟಿ ಬುಟ್ಟಿ
ಬುಟ್ಟಿ ಬುಟ್ಟಿ ಅಡಿಲ್ಲ, ಚೂಳಿ ಅಡಿಲ್ಲ.
ಅದಲ್ಲ, ಗೊಬ್ಬರ ಹೊರುವುದು ಅಲ್ಲ, ಮಣ್ಣು ಹೊರುವುದು ಬುಟ್ಟಿ ಅಲ್ಲ. ಆಹಾ, ಮಧ್ಯದಲ್ಲಿ ಚುಕ್ಕಿ ಚುಕ್ಕಿ
ಚುಕ್ಕಿ ಚುಕ್ಕಿ ಆಕಾಶ ಬಣ್ಣ ಮತ್ತೆ ನಕ್ಷತ್ರಗಳ ಉಪಾಧಿಯಲ್ಲಿ ಚುಕ್ಕಿ ಚುಕ್ಕಿ ಏನ್ ಕಲ್ಪನೆ.
ಹಾ, ಹೌದು, ಆ ರೀತಿ ಇರಬೇಕು ಅಂತ ಹೇಳಿ.
ಹಾ ಹಾ ಅದು ಅದು ಅದೊಂದು ಸೀರೆ ಸಾಕಲ್ಲ.
ಸರಿ ಶಾಸ್ತ್ರಿಗಳೇ, ಸೀರೆ ಸಾಕು ಸಾಕು.
ಒಮ್ಮೆ ಆಕಾಶ ಬಣ್ಣ ಸಿಕ್ಕದಿದ್ರೆ ಕೇಳಿ, ಅಂಗಡಿ ಕೇಳೆ.
ಅಮ್ಮ, ಆಕಾಶ ಬಣ್ಣದಿಲ್ಲದೆ ಇದ್ರೆ
ವಾ, ಆಕಾಶ ಬಣ್ಣ ಇಲ್ಲದೆ ಭೂಮಿ ಬಣ್ಣ ತರಲಿಕ್ಕೆ.
ಆಯ್ತು,
ಮಣ್ಣಿನ ಬಣ್ಣ, ಮಣ್ಣಿನ ಬಣ್ಣ. ಅಯ್ಯೋ ಶಾಸ್ತ್ರಿಗಳೇ,
ಎಂತೆ ಹೀಗಿಂತ ಇದು ನನ್ನ ನಕ್ಷತ್ರಕ್ಕೆ ಹೇಳಿಸಿದ ಇದು
ಫಳ ಫಳಫಳ ಹೊಳೆಯುತ್ತದೆ ಅಂತ
ಬರೋದಿಲ್ಲ, ಬರೋದಿಲ್ಲ. ಮತ್ತೆ ತೆಗಿಗೆ ಬಾಳ್ದ.
ಬರದೇ. ಆಹಾ ಶಾಸ್ತ್ರಿಗಳೇ, ಏ ದೇವರೇ, ನಿಮ್ಮ ಉಂಗುರ ನನಗೆ ಸರಿಯಾಗುತ್ತದೆ ಅಂತ.
ಅಯ್ಯಯ್ಯೋ,
ನೋಡಿ ಎಷ್ಟು ಚಂದ ಕಾಣ್ತದೆ.
ಹಾ ಹೌದೇ?
ನಿಜವಾಗಿ ಆಹಾ, ಏನು ಸುಂದರವಾಗಿದೆ. ಹೇಗೆ ಬೇಕಾದ್ರೂ ಅಭಿನಯಗಳನ್ನು ಮಾಡಬಹುದು, ಯಾವ ಮುದ್ರೆಗಳನ್ನು ಬೇಕಾದ್ರೂ ಪದ ಪದ ಕತ್ತರಿ ಏನು ಮಾಡಿದ್ರು ಕಾಣುತ್ತೆ ಅಲ್ವಾ ಶಾಸ್ತ್ರಿಗಳೇ?
ಇಲ್ಲಿ ಕೊಡ ಕೊಡೆ.
ಹಾ,
ಯಾವುದು ಅದು ಅಂದ್ರೆ ನಕ್ಷತ್ರದ ಮೇಲೆ ಹಾಕಿಕೊಳ್ಳುದು, ಎಲ್ಲರೂ ಹಾಕಿಕೊಳ್ಳುವ ಹಾಗಿಲ್ಲ.
ಅಲ್ಲಲ್ಲ, ಅದಲ್ಲ ಏನು ಈಗ ನಿಮ್ಮ ಕೈಯಲ್ಲಿದ್ದರೆ ಇದು ನನ್ನ ಕೈಯಲ್ಲಿದ್ದರೆ ಈಗ ಈಗ ನಿಮ್ಮ ನಕ್ಷತ್ರ ಇರಲಿ, ಈಗ ನಾನು ಇರುವ ಒಂದೇ ಅಲ್ವಾ ಶಾಸ್ತ್ರಿಗಳೇ?
ಕೊಡೆ. ಹಾ
ಮನಸ್ಸಿನಲ್ಲಿ ನಿಮಗೆ ನಿಮ್ಮ ಮನಸ್ಸಲ್ಲಿ ನಿಮಗೆ ಜಾಗ ಇಲ್ಲ.
ಹೌದಪ್ಪ, ನನ್ನ ಬೇಕಪ್ಪ.
ಈಗ ನಾನು ಬೇಕಾ ಬೇಡವಾ? ಅದು ತಗೊಳ್ಳಿ. ಬೇಡ, ಬೇಡ, ನಿಮಗೆ ನಾನು ಬೇಕಲ್ಲ, ನನಗೆ ಬೇಡ ಉಂಗುರ ಬೇಡ.
ಇರ್ಲಿ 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 ಇರ್ಲಿ. ಏಕೆ ನೀನು ಬೇಕು ಬೇಕು ಅಂತ ನೀನು ಬೇಕು ಅಂತಲೇ ಬಂದದ್ದು. ಒಂದೇನೆ ಹತ್ತು ಉಂಗುರ ಕೊಟ್ಟೇನೆ.
ಎಂತದ್ದು ಇಲ್ಲೆಲ್ಲ ಇದ್ದ ಹಾಗಿತ್ತಲ್ಲ.
ಇಲ್ಲ, ಒಂದೇ ಅಂದ್ರೆ ಆ ಉಂಗುರ ಉಂಟಲ್ಲ, ಅದು ಒಂದಿದ್ರೆ ಹೊತ್ತಾಗಿ ಕಾಣಿಸ್ತದೆ.
ಕೊರಳಲ್ಲಿ ಚಿನ್ನದ ಮಾಲೆ ಇದ್ದ ಹಾಗೆ ಕಾಣ್ತದೆ.
ಸುಮ್ಮನೆ ರುದ್ರಾಕ್ಷಿ. ನಾನು ಯಾವಾಗಲೂ ರುದ್ರಾಕ್ಷಿ ಬಂಗಾರ ನಮಗೆಲ್ಲ ಯಾಕೆ?
ನಿಮ್ಮ ಈಗ ಒಂದು ಪ್ರಭೆ ಕಡಿಮೆ ಆದಾಗ
ಅದು ಹಾಗೆ ಅನಿಸ್ತದೆ. ನೀವು ಹೊಸದಾಗಿ ನೋಡಿದಾಗ ಪ್ರಭೆ ಹೆಚ್ಚು ಕಾಣಿಸ್ತದೆ. ಹೋದ ಕಟ್ಟು ಹೊತ್ತು ಕಳೆದ ಹಾಗೆ ಕಳೆದ ಹಾಗೆ ಅದು ಕಡಿಮೆ ಆಗೋದು ಸಹಜ. ಬಹಳ ಹೊತ್ತು ಆಗ್ತದೆ, ಬಟ್ಟೆ ಇರೋದಿಲ್ಲ.
ಅಯ್ಯೋ ಅಪ್ಪ,
ಎಂತಾಯ್ತಾ?
ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು.
ಈಗ ನಾನು ಈಗಷ್ಟೇ ಬಂದದ್ದು, ಈಗ ಹೊಟ್ಟೆ ಆರಂಭ ಆಗಿರ್ತದೆ.
ಇಲ್ಲ ಶಾಸ್ತ್ರಿಗಳೇ, ಇದು ಆಗಾಗ ಬರುವ ಹೊಟ್ಟೆ ನೋವು.
ಎಷ್ಟು ತಿಂಗಳಾಯ್ತು? ಎಷ್ಟು ತಿಂಗಳಾಯ್ತು?
ಒಂದು ಹೆಚ್ಚು ಕಡಿಮೆ ನೀವು ಮೊನ್ನೆ ಮಾತಾಡಿದ ಮೇಲೆ ಅದೆಂತದೋ ಆಗಿ ಹದ
ಆ, ಒಂದು ಕೆಲಸ ಮಾಡು, ಆ ಅಮ್ಮನಲ್ಲಿ ಆ, ಈ ಹೋಗು ಕಾಳು ಹಾಕಿ ಕಷಾಯ ಮಾಡಿಕೊಂಡು ಹೋಗ್ತೇನೆ. ಓದಿನ ಕಾಳ ಕಷಾಯ.
ಇಲ್ಲ ಶಾಸ್ತ್ರಿಗಳೇ, ಇದು ಕಷಾಯಕ್ಕೆಲ್ಲ ಬಗ್ಗುವ ಈಗ.
ಹೋಗಿ ಬಿಡುವ, ಹೋಗಿ.
ಇಲ್ಲ ಇಲ್ಲ, ಈ ಹೊಟ್ಟೆ ನೋವು ಬಂದ್ರೆ ಒಂದು ಎರಡು ದಿವಸ ಇರ್ತದೆ ಶಾಸ್ತ್ರಿಗಳೇ.
ಎರಡು ದಿನ ನನಗೆ ಎರಡು ದಿನ ಎಲ್ಲ ನಿಲ್ಲಕ್ಕೆ ವೇಳೆ ಇಲ್ಲ.
ಹಾ, ಎರಡು ದಿವಸ. ಅಯ್ಯೋ, ನನ್ನ ಹೊಟ್ಟೆ ನೋವು ಹೆಚ್ಚಾಯ್ತು.
ಅಯ್ಯೋ ಬಾಯಿ
ಶಾಸ್ತ್ರಿಗಳೇ, ನೋವು, ನೋವು, ಸೀರೆ ಸೀರೆ ಶಾಸ್ತ್ರಿಗಳೇ, ಸೀರೆ.
ಆ ಶಾಸ್ತ್ರಿಗಳೇ.
ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ.
ಓ
ಓ, ಒಂದು ಪ್ರವೇಶಕ್ಕೊಂದು ಉಂಗುರ ಹೋಯ್ತು.
ಹೋಯ್ತಲ್ಲ.
ಇನ್ನ ಎಲ್ಲ ತೆಗೆದು ಇಟ್ಕೊಂಡು ಇಲ್ಲಿ ಇಟ್ಟು ಹೋಗ್ಬೇಕು.
ಓ
ನನಗೆ ಗೊತ್ತುಂಟ, ಇದು ಪ್ರಥಮ ನಾನು ಇಂಥವ್ರ ಮನೆಗೆ ಬಂದದ್ದು.
ಹಾ ಹೌದಾ?
ಬರುವಾಗ ಇದನ್ನೆಲ್ಲ ಹಾಕೊಂಡು ಬರಬಾರ್ದು ನನಗೆ ಗೊತ್ತಿಲ್ಲ.
ಹ್ಮ್ ಎಂತಾದ್ರೂ ಒಂದು ಉಂಗುರ ಹೋಯ್ತಲ್ಲ ಶಾಸ್ತ್ರಿಗಳೇ.
ಗ್ರಹಚಾರ ಒಂದು ಉಂಗುರ ಹೋಗಿ ಹೋಯ್ತಲ್ಲ.
ಹ್ಮ್
ಹೋಗ್ಲಿ ಬಿಡಿ, ಒಂದು ಹೋದರೆ ಅದರ ಹತ್ತರಷ್ಟು ಪ್ರಯೋಜನ ಪಡೆಯದೆ ಬಿಟ್ಟೇನ ಹಾಗೆ ಬಿಟ್ಟರೆ ಶಾಸ್ತ್ರಿ ಅಲ್ಲ ನಾನು.
ಹಾ ಹಾ ಅಲ್ವಾ? ಎಮ್ಮೆಗಾಗಿ ಸಗಣಿ
ಆ, ಎಮ್ಮೆಗೆ ಹಾಕಿದ ತಿಂಡಿ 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 ಹಾಲಲ್ಲಿ ಬರಲೇಬೇಕು.
ಸಗಣಿಯ ಇಡ್ಲಿ. ಹ್ಮ್
ಇವತ್ತು ಹಾಕಿದ್ದೇನೆ ಗೊಬ್ಬರವನ್ನು, ನಾಳೆ ಫಲ ಬರಲೇಬೇಕಲ್ಲ.
ಬರದಿದ್ರೆ ಹಾ
ಆದ್ರಿಂದಾಗಿ ನಾಳೆ ಬರುವ ಇದೆಲ್ಲ ಹಾಕೊಂಡು ಹೋಗ್ಲಿಲ್ಲ. ಇಲ್ಲಿ ಇದೆಲ್ಲ ಹಾಕೊಂಡು ಬಂದ್ರು ಇದೆಲ್ಲ ಮತ್ತೆ ಸಮೇತ ಹಾಕೊಂಡು ಬರ್ಬೇಕು ಸೋರಿಕೆ ಹಾಗೆ.
ಹ್ಮ್ ಅಷ್ಟೇ.
ಮತ್ತೆ ಒಂದು ಛಲ ಬಿಡಲ್ಲ ತ್ರಿವಿಕ್ರಮನ ಹಾಗೆ ಪಡೆಯದೆ ಬಿಟ್ಟು ಶಾಸ್ತ್ರಿ ಅಲ್ಲ ನೋಡಿ.
ಹ್ಮ್.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.